ಇಂದು ನೆಲಮಂಗಲದಲ್ಲಿ ಶ್ರೀಶಾಂತ ಶನೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ. ನೆಲಮಂಗಲ ನಗರದ ಶ್ರೀಶಾಂತ ಶನೇಶ್ವರ ಸ್ವಾಮಿಯ 45ನೇ ವಾರ್ಷಿಕೋತ್ಸವದ ಅಂಗವಾಗಿ ಮೇ 4ರಂದು ಶನಿವಾರ ಮಧ್ಯಾಹ್ನ 1 ಗಂಟೆಗೆ ದೇವಾಲಯದ ಆವರಣದಲ್ಲಿರುವ ಶ್ರೀ ಕೆಂಪಮ್ಮ ದೇವಿ, ಯಲ್ಲಮ್ಮ ದೇವಿ ಹಾಗೂ ಶ್ರೀಶಾಂತ ಶನೇಶ್ವರ ಸ್ವಾಮಿಗೆ ಹೋಮ, ಕುಂಭಾಭಿಷೇಕ, ಪೂರ್ಣಾಹುತಿ ನಂತರ ಬ್ರಹ್ಮರಥೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಸಂಜೆ 6:30ಕ್ಕೆ ಮದ್ದುಗುಂಡು ಬಾಣ ಬಿರುಸುಗಳ ಪ್ರದರ್ಶನ, ಸಂಜೆ ಕೆಂಪಮ್ಮ ದೇವಿಯ ಕೊಂಡೋತ್ಸವ, ಆರತಿ ಹಾಗೂ ಬಾಂಧವ್ಯ ಉತ್ಸವ ಏರ್ಪಡಿಸಲಾಗಿದೆ. ರಾತ್ರಿ 9 ಗಂಟೆಗೆ ಬೆಂಗಳೂರಿನ ಲಗ್ಗೆರೆಯಲ್ಲಿರುವ ಶ್ರೀಕೃಷ್ಣ ದೇವರಾಯನ ಕಲಾಸಂಘದವರಿಂದ ರಾಜ ಸತ್ಯವ್ರತ ಅಥವಾ ಪ್ರಚಂಡ ಶನೇಶ್ವರ ಎಂಬ ಪೌರಾಣಿಕ ನಾಟಕವನ್ನು ಪ್ರದರ್ಶಿಸಲಾಗುತ್ತಿದೆ. ಮೇ 5ರಂದು ಬುಧವಾರ ಬೆಳಗಿನ ಜಾವ 5 ಗಂಟೆಗೆ ಅಮ್ಮನವರಿಗೆ ಮಾನಾರತಿ ಮತ್ತು ಹರಿಸೇವೆ ಮಾಡತಕ್ಕದ್ದು. ಪೂಜೆ ವೇಳೆಗೆ ಸೇವೆ ಮಾಡಬಹುದಾಗಿದೆ. ಮೇ 6ರಂದು ಸೋಮವಾರ ಸಂಜೆ 6:30ಕ್ಕೆ ಎಲ್ಲ ದೇವರಿಗೂ ಹೂವಿನ ಪಲ್ಲಕ್ಕಿ ಉತ್ಸವವನ್ನು ಸಕಲ ವಾದ್ಯ ಮೇಳಗಳೊಂದಿಗೆ ನಗರದ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ಭಕ್ತರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಪ್ರಧಾನ ಅರ್ಚಕ ವಿ ವೆಂಕಟೇಶ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.